ಹಲೋ ಸರ್, ನಮಸ್ತೆ ಸರ್.
ನಮಸ್ತೆ.
ಸರ್ ಪಾಷಾ ಅಂತ ಮಾತಾಡೋದು ಸರ್, ಎ ಒ ಎಸ್ ಸಿಕ್ಸ್ಟೀನ್ ಅವರು. ನೀವು ಜಾನ್
ಹಾ ಹೇಳಿ ಪಾಷಾ ಸಾಹೇಬ್ರೆ.
ಸರ್, ಇವರು ಜಾನ್ ಸರ್ ಕೊಟ್ಟರು ನಂಬರು. ಅದು ಏನಿಲ್ಲ ಅಲ್ಲ ಸರ್, ಮಾತಾಡಿದೆ ಹೇಳ್ದೆ.
ಯಾಕಂತೆ?
ಅದು ಏನಿಲ್ಲ ಸರ್, ಅವರು ಮಲ್ಲಿಕಾರ್ಜುನ್ ನಮ್ಮ ಮೇಲೆ ಏನೋ ದ್ವೇಷ ಇದಿಟ್ಕೊಂಡ್ಬಿಟ್ಟಾರ ಸರ್ ಮನಸ್ಸಲ್ಲಿ.
ಹ್ಮ್
ಅದು ಯಾವುದೋ ಒಂದು ಬ್ಯಾಕ್ ಬಿಲ್ ಆಗಿತ್ತು ಅವಾಗ, ಅದನ್ನು ಅವರು ನಮ್ಮ ಜೆ ಸರ್ ಜಯರಾಮ್ ಸರ್ ಇದ್ದಾಗ ನೋಟಿಸ್ ಕಳಿಸಿ ಬ್ಯಾಕ್ ಬಿಲ್ ಆಗಿ ಇದು ಕೊಟ್ಟಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಅದು ನಾವು ಆ ಥರ ಏನು ಯಾರಿಗೂ ಆ ಥರ ತೊಂದರೆ ಕೊಟ್ಟಿಲ್ಲ ಸರ್. ಇವರು ಬೇಕು ಅಂತ ನಮ್ಮ ಮೇಲೆ ಸರ್, ನಿಜವಾಗ್ಲೂ ಸರ್ ಆ ಥರ ನಮ್ಮ
ಮಾಡಿಲ್ಲ ನೀವು. ನೀವು ಯಾವ್ದೋ ನೇಮ್ ಟ್ರಾನ್ಸ್ಫರ್ ತಗೊಂಡು ನೇಮ್ ಟ್ರಾನ್ಸ್ಫರ್ಗಳು ಮಾಡಿಲ್ಲ. ಹಾ, ಯಾವ್ದೋ ಎಮ್ ಎಸ್ ಬಿಲ್ಡಿಂಗ್ಗಳು ಇಟ್ಕೊಂಡು ಕೆಲಸ ಮಾಡಿಲ್ಲ.
ಸರ್ ಆ ಥರ ಅಲ್ಲ ಸರ್.
ನಿಮ್ಮ ಎದೆ ಮೇಲೆ ರೀ ಪಾಷಾ ಅವ್ರೆ, ಒಂದು ಮಾತು ಹೇಳ್ತೀನಿ ಕೇಳ್ರಿ, ನಾನು ಹೇಳಿದ್ ಕೇಳ್ರಿ ಇಲ್ಲಿ.
ಸರ್ ಹಾಂ ಸರ್. ಸರ್ ಸರ್ ಹೇಳಿ ಸರ್. ಸರ್ ಹೇಳಿ ಸರ್.
ನಿಮ್ಮ ನೀವು ಪೂಜಿಸುವ ಯಾವುದೇ ದೇವ್ರು ಇರ್ಬೋದ್ರಿ, ಅದು ಅಲ್ಲ ಇರ್ಬೋದು, ಈಶ್ವರ ಇರ್ಬೋದು, ಯೇಸು ಇರ್ಬೋದು, ಅಥವಾ ನಿಮ್ಮ ತಾಯಿ ಮೇಲೆ ನಿಮ್ಮ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ರಿ, ನೀವು ಎಷ್ಟು ಜನ ಕಾಂಟ್ರಾಕ್ಟರ್ಗಳು ಅನ್ನ ಕಿತ್ಕೊಂಡು ತಿಂದು ತಿಂದಿದ್ರೆ ತಿಂದಿಲ್ಲ ಹೇಳ್ರಿ.
ಹಾಂ ಸರ್. ಹಾಂ ಸರ್. ಹೌದು ಸರ್. ಹಾಂ ಸರ್. ಹಾಂ ಸರ್, ಆ ಥರ ಇಲ್ಲ ಸರ್, ನಾವು ಬಂದ್ರೂ ಯಾರಿಗಾರು ಅಲ್ಲ ಸರ್, ಒಂದು ನಿಮಿಷ ನಾನು ಹೇಳಿ ಸರ್, ಹೇಳಿ ಸರ್.
ನೀವು ಒಪ್ಕೊಂಬಿಡ್ರಿ ನೋಡ್ರಿ. ಒಂದ್ ನಿಮಿಷ ಪಾಷಾ ಅವ್ರೆ, ಒಂದ್ ನಿಮಿಷ ಕೇಳ್ರಿ.
ಹಾಂ ಹಾಂ ಸರ್.
ನೋಡ್ರಿ, ಪ್ರತಿಯೊಬ್ಬ ಮನುಷ್ಯನಿಗೂ ಪಶ್ಚಾತ್ತಾಪ ಅಂತ ಇದ್ದೇ ಇರ್ತದೆ, ಆಯ್ತಾ?
ಹೌದು ಸರ್, ಕರೆಕ್ಟ್ ಸರ್, ಹೌದು ಸರ್.
ಆ ಪಶ್ಚಾತ್ತಾಪ ನೀವು ಪಡ್ಬೇಕು, ಕೇಳಿಸ್ಕೊಳ್ಳಿ ಸಾಹೇಬ್ರೆ.
ಅದು ಏನು ಗೊತ್ತಾ ಸರ್?
ಆ ಪಶ್ಚಾತ್ತಾಪ ಪಡ್ಬೇಕು ರೀ, ನಿಜ ಹೇಳ್ರಿ.
ಹೇಳಿ ಸರ್, ಹೇಳಿ ಸರ್. ಹ್ಞೂ
ನೋಡ್ರಿ, ನಿಮ್ಮ ಮೇಲೆ ನಾನು ಲಾಸ್ಟ್ ಟೈಮ್ ಬಂದಾಗ್ಲೇ ಓಡೋದ್ರಿ ನೀವು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಓಡೋದ್ರೆ ಇಲ್ವೋ?
ಹಾಂ ಸರ್, ಅದೇ ಹೌದು ಸರ್, ಅದೇ ಎ ಡಬ್ಲ್ಯೂಗೆನೇ ಹೇಳಿದೆ ಸರ್.
ನೀವು ಸುಮ್ಮನೆ ಹೋಗ್ಲಿಲ್ಲ, ಓಡೋದ್ರಿ.
ಹಾಂ ಹಾಂ ಸರ್.
ನೀವ್ ಯಾಕೆ ಓಡೋದ್ರಿ?
ಸರ್ ಅಲ್ಲ ಸರ್, ದಯವಿಟ್ಟು ಇದೊಂದು ಸರಿ ಇದು ಮಾಡಿಸಿ ಸರ್, ಡಿಲೀಟ್ ಮಾಡಿಸಿ ಸರ್ ದಯವಿಟ್ಟು.
ಏನ್ ಇದು ಮಾಡ್ಬೇಕು?
ಹಾಂ ಸರ್, ಅದು ಸರ್ ಡಿಲೀಟ್.
ದಯವಿಟ್ಟು ಏನ್ ಇದು ಮಾಡ್ಬೇಕು ರೀ? ಫಸ್ಟ್ ಆಫ್ all ನೀವು ಒಬ್ಬ ಇನ್ಚಾರ್ಜ್ ಅಲ್ಲಿ ಇರೋರು, ಆ ಇಷ್ಟು ಆಟ ಆಡ್ತೀರಾ, ನಾಳೆ ದಿನ ಏವಾದ್ರಿ ಇನ್ನೆಷ್ಟು ಆಟ ಆಡ್ಬಾರ್ದ್ರಿ ನೀವು?
ಹಾಂ ಹಾಂ ಸರ್. ಹೌದು ಸರ್. ಹಾಂ ಸರ್.
ಆ
ಸರ್ ನಿಜವಾಗ್ಲೂ ಸರ್ ಆ ಥರ ನಾವು ಯಾರಿಗೂ ತೊಂದರೆ ಕೊಡಲ್ಲ ಸರ್ ಇದು.
ಮಾಡೇ ಇಲ್ಲ ನೀವು, ಯಾರಿಗೂ ತೊಂದರೆ ಕೊಟ್ಟೇ ಇಲ್ಲ ನೀವು, ಯಾರ ಕೆಲಸನೂ ಕಿತ್ಕೊಂಡು ತಿಂದೇ ಇಲ್ಲ ನೀವು.
ಹಾಂ ಸರ್. ಸರ್ ಸರ್ ಒಂದು ನಿಮಿಷ ಸರ್. ಸರ್ ಇವಾಗ ಏನಿಲ್ಲ ಸರ್, ಇವರು ಮಲ್ಲಿಕಾರ್ಜುನ್ ಅವ್ರದ್ದು ಬ್ಯಾಕ್ ಬಿಲ್ಲಿಂಗ್ ಇದು ಮಾಡಿಲ್ಲ ಅಂದ್ಕೊಂಡು.
ಬಿಡ್ರಿ, ಮಲ್ಲಿಕಾರ್ಜುನ್ದು ಇನ್ನೊಬ್ರದ್ದು ಮತ್ತೊಬ್ರದ್ದು ಬಿಡ್ರಿ.
ಹಾಂ ಸರ್. ಹಾಂ ಹಾಂ ಸರ್.
ನಾನು ಅದೊಂದೇ ಪರ್ಟಿಕ್ಯುಲರ್ ಪಾಯಿಂಟ್ ಕೇಳ್ತಾ ಇಲ್ಲ ನಾನು, ಆಯ್ತಾ?
ಹಾಂ ಸರ್. ಹಾಂ ಸರ್.
ನೀವು ಇವತ್ತಿನವರೆಗೂ ಎಸ್ ಫೋರ್ ಇಂದ ಹಿಡ್ಕೊಂಡು ಎಸ್ ಸಿಕ್ಸ್ಟೀನ್ವರೆಗೂ ನೀವು ಏನು ತಪ್ಪೇ ಮಾಡ್ಲಿಲ್ದಂಗೆ ಬಂದ್ಬಿಟ್ರಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್ ಯಾರು ಬಂದ್ರೂ ನಾನು ಯಾರಾದ್ರು ಹೇಳ್ಬಿಡ್ತೀನಿ ಸರ್.
ಯಾರ ಅನ್ನನೂ ಕಿತ್ಕೊಂಡು ತಿಂದಿಲ್ವ ನೀವು?
ಅಲ್ಲ ಒಂದು ನಿಮಿಷ ಸರ್, ಯಾರು ಬಂದ್ರೂ ನಾನು ಎಲ್ಲೂ ಯಾವುದೂ ಆಫೀಸ್ಗೆ ಹೋಗ್ತಾ ಇಲ್ಲ ಸರ್, ಯಾರಿಗಾರು ಹೇಳ್ಬಿಡ್ತೀನಿ.
ಹಾಂ,
ಯಾರು ಫ್ರೆಂಡ್ಸ್ ಸಿಕ್ಕಿದ್ರೆ ನೋಡಪ್ಪ ಈ ಥರ ಮಾಡಿಕೊಡಿ ಅಂತ. ನಾನು ಯಾವುದೂ ಹೋಗ್ತಾ ಇಲ್ಲ ಸರ್, ಯಾವುದೂ ಕೆಲಸನೂ ಮಾಡ್ಸಕ್ಕೆ ಹೋಗ್ತಾ ಇಲ್ಲ ಸರ್.
ಯಾಕೆ ಬರ್ತಾರೆ ಸರ್ ನಿಮ್ಮ ಹತ್ರಕ್ಕೆ ಕನ್ಸ್ಯೂಮರ್ಸು?
ಅಲ್ಲ ಸರ್, ಅಲ್ಲ ಸರ್.
ಯಾಕಂದ್ರೆ ನೀವು ಕೆಲಸ ಮಾಡಿಕೊಟ್ಟಿದ್ದೀರ ಹಿಂದೆ, ಅದಕ್ಕೆ ಬರ್ತಾರೆ ನಿಮ್ಮ ಹತ್ರಕ್ಕೆ.
ಹಾಂ ಸರ್, ಹಂಗಲ್ಲ ಸರ್. ಅಲ್ಲ ಸರ್, ಯಾರು ಬಂದ್ರೂ ನಾನು ಅಲ್ಲ, ನನ್ಗೆ ಯಾರೋ ರೆಫರ್ ಮಾಡಿದರೆ ನೋಡಿರಿ ಇವ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ಯಾರಿಗಾರು ಹೇಳ್ಬಿಡ್ತೀನಿ ಸರ್. ನಾನು ಎಲ್ಲೂ ಯಾರಿಗೂ ಹೋಗ್ತಾ ಇಲ್ಲ ಸರ್.
ಯಾಕೆ ಸುಮ್ಮನೆ ಹೇಳ್ತೀವಿ ಸಾಹೇಬ್ರೆ? ಸಾಹೇಬ್ರೆ, ನಿಮ್ಮ ಅಲ್ಲ ಮೇಲೆ ಆಣೆ ಮಾಡಿ ಹೇಳ್ಬಿಡ್ರಿ ನೀವು ಇದೆಲ್ಲ ಸತ್ಯ ಅಂತ ಹೇಳ್ಬಿಡ್ರಿ, ಹೋಗ್ಲಿ, ಅದು ಆಗೋಗ್ಬಿಡ್ಲಿ ಹೇಳ್ರಿ.
ದಯವಿಟ್ಟು ಸರ್ ಹೇಳಿ ಸರ್. ಹಾಂ ಸರ್. ಸರ್ ಜಾನ್ ಬೆನಡಿಕ್ಟ್ ಸರ್ಗೂ ಮಾತಾಡಿದೆ ಸರ್, ನಿಮ್ಮ ಹತ್ರ ಒಂದು ರಿಕ್ವೆಸ್ಟು ಸರ್, ದಯವಿಟ್ಟು ಇದೊಂದು ಸರಿ ಹೆಲ್ಪ್ ಮಾಡಿ ಸರ್.
ಏನ್ ಮಾಡ್ಬೇಕು ನಾನು?
ಸರ್ ಅದು ಸ್ವಲ್ಪ ಡಿಲೀಟ್ ಮಾಡಿಸಿ ಸರ್ ಅದೊಂದು ಇದರಲ್ಲಿ.
ಯಾಕೆ ಡಿಲೀಟ್ ಮಾಡ್ಬಿಟ್ಟು ನಿಮ್ಮ ತರ ಟೇಬಲ್ ಕೆಳಗಡೆ ದುಡ್ಡು ಅಂತಾರಲ್ಲ, ಆ ಥರ ನಾನು ಅನ್ಸ್ಕೊಳ್ಳ?
ಹಾಂ ಸರ್ ಸರ್ ದಯವಿಟ್ಟು ಇದೊಂದು ಸರಿ ಹೆಲ್ಪ್ ಮಾಡಿ ಸರ್ ಆ ಥರ.
ಏನ್ ಮಾಡ್ಬೇಕು ಸಾಹೇಬ್ರೆ ನಾನು?
ಹಾಂ ಸರ್, ಅದೊಂದು ಡಿಲೀಟ್ ಮಾಡಿಸಿ ಸರ್.
ನಾನು ಅದನ್ನೇ ಕೇಳ್ತಿರೋದು.
ಅದೇ ಫೇಸ್ಬುಕ್ ಸ್ವಲ್ಪ ಡಿಲೀಟ್ ಮಾಡಿ ಸರ್, ಅದು ಹೇಳ್ಬಿಟ್ಟು.
ಏ ಯಾವುದು ಡಿಲೀಟ್ ಆಗಲ್ಲ, ಆಯ್ತಾ?
ಹಾಂ ಸರ್ ನೋಡಿ ಸರ್, ಏನೋ ಹೆಲ್ಪ್ ಮಾಡಿ ಸರ್.
ಖಂಡಿತವಾಗ್ಲೂ ಯಾವುದು ಡಿಲೀಟ್ ಆಗಲ್ಲ.
ಇಲ್ಲ ಈ ಥರ ಏನು ನೋಡಿ ಸರ್, ಸ್ವಲ್ಪ ಹೆಲ್ಪ್ ಮಾಡಿ.
ನೋಡಿ ಸಾಹೇಬ್ರೆ, ನಾನು ನಾನು ಒಂದೇ ಮಾತು ಹೇಳೋದು, ನಾನು ಲಾಸ್ಟ್ ಟೈಮ್ ನಿಮ್ಮ ಎ ಡಬ್ಲ್ಯೂ ಮುಂದೆನೂ ಸಸ್ಪೆಂಡ್ ಮಾಡಿ ಇವ್ರನ್ನ ಅಂತ ಕೇಳಿದ್ದೀನಿ.
ಹಾಂ ಹಾಂ ಸರ್. ಹಾಂ ಸರ್.
ನಿಮ್ಮ ಮೇಲೆ ಒಂದು ಸಣ್ಣ ಒಂದು ನೋಟಿಸ್ ಇಶ್ಯೂ ಮಾಡಲಿಲ್ಲ ಅವತ್ತಿನ ನಿಮ್ಮ ಎ ಡಬ್ಲ್ಯೂ.
ಹಾಂ ಸರ್. ಇಲ್ಲ ಸರ್, ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ ಸರ್. ಇಲ್ಲ ಕೊಟ್ಟಿದ್ದಾರೆ ಸರ್ ನೋಟಿಸು.
ಏನ್ ಕೊಟ್ಟಿದಾರ ಸುಮ್ಮನಿರ್ರಿ.
ಹ್ಞೂ ಸರ್, ಕೊಟ್ಟಿದ್ದಾರೆ ಸರ್.
ಏನ್ ಮಾಡೋದಕ್ಕೆ ಆ ನೋಟಿಸ್ ಕೊಟ್ರೆ ನೀವೇನು ರಿಪ್ಲೈ ಕೊಟ್ಟಿರ್ತೀರಾ?
ಇವ್ರು ಸರ್ ದಯವಿಟ್ಟು ಹಾಂ
ನನಗೆ ಇದಕ್ಕೆ ಸಂಬಂಧ ಇಲ್ಲ ಅಂತ ಕೊಟ್ಟಿರ್ತೀರಾ, ಅಷ್ಟೇ ತಾನೇ ಆಗೋದು.
ಹಾಂ ಸರ್.
ಎಷ್ಟು ರೀ, ಹತ್ತು ಸಾವಿರ ರೂಪಾಯಿ ಲಂಚ ಕೇಳ್ದವನೇ ಬಿಟ್ಟು ಕೂತಿದ್ದಾರೆ ನಿಮ್ಮ ಬೆಸ್ಕಾಂ ಅವರು.
ಸರ್ ನೋಡಿ ಸರ್ ದಯವಿಟ್ಟು. ಹ್ಞೂ
ಇನ್ನು ನಿಮ್ಮನ್ನ ಏನ್ರಿ ಮಾಡ್ತಾರೆ?
ಸರ್ ದಯವಿಟ್ಟು ನಾವು ಆ ಥರ ಇದೇನಿಲ್ಲ ಸರ್.
ಹಾ
ಸರ್ ಇದೊಂದು ಸರಿ ಹೆಲ್ಪ್ ಮಾಡಿ ಸರ್.
ಸರ್, ಯಾರು ಅಲ್ಲ ನೋಡಿ.
ಹಾಂ ಹಾಂ ಸರ್.
ಇವಾಗ ನೋಡಿ, ನಾನು ನಿಮಗೆ ವಾಲಂಟಿಯರಾಗಿ ಫೋನ್ ಮಾಡಿಲ್ಲ, ಆಯ್ತಾ?
ಹ್ಞೂ ಹಾಂ ಸರ್.
ನೀವೇ ಫೋನ್ ಮಾಡಿದ್ದೀರಾ.
ಹಾಂ ಸರ್.
ಬಿಟ್ಟು ನಿಮ್ಗೆ ಏನಾದ್ರು ಡಿಮ್ಯಾಂಡ್ ಮಾಡಿರೋದು, ನಿಮ್ಮನ್ನು ಎದುರಿಸಿರೋದು ಏನಾದ್ರು ಮಾಡಿದ್ದೀನಾ?
ಹೌದು ಸರ್. ಇಲ್ಲ ಸರ್, ಆ ಥರ ಏನಿಲ್ಲ.
ಮಾಡಿಲ್ವಾ ತಾನೇ?
ಹಾಂ ಹಾಂ ಸರ್.
ಮತ್ತೆ ಸಿಂಪಲ್ ಬಿಡಿ, ಅದು ಏನಾಗುತ್ತೋ ಆಗಲಿ.
ಸರ್ ಹಂಗಲ್ಲ ಸರ್, ಅಲ್ಲ ಸರ್ ರೀ, ಅಲ್ಲ ಸರ್.
ನೀವು ಸರಿ ಇದ್ರೆ ನಿಮ್ಗೆ ಒಳ್ಳೇದಾಗ್ಲಿ, ನಾನು ಕೆಟ್ಟದ್ದು ಮಾಡಿದ್ರೆ ನನ್ ಕೆಟ್ಟದಾಗ್ಲಿ.
ಸರ್ ಬೇಕಾದ್ರೆ ನೀವು ಮುಂದೆನೇ ಕರೆಸಿ, ನೀವು ಮಲ್ಲಿಕಾರ್ಜುನ್ಗೆ ಮುಂದೆನೇ ಮಾತಾಡೋಣ.
ಸರ್ ನೋಡಿ, ನನಗೆ ಮಲ್ಲಿಕಾರ್ಜುನ, ಶ್ರೀನಿವಾಸು, ಇನ್ನೊಬ್ರು ಮತ್ತೊಬ್ರು ಗೊತ್ತಿಲ್ಲ ಸರ್.
ನಾ ಅಲ್ಲಲ್ಲ ಒಂದು ನಿಮಿಷ ಸರ್. ಹಾಂ ಹಾಂ
ನನಗೆ ವಿಡಿಯೋ ಸಿಕ್ಕಿದೆ. ನೀವು ಐದ್ನೂರು ರೂಪಾಯಿ ತಗೊಂಡು ಜೋಬಲ್ಲಿ ಇಟ್ಕೊಂಡಿದ್ದೀರಾ, ಇಟ್ಕೊಂಡಿದ್ರೆ ಇಟ್ಕೊಂಡಿಲ್ವಾ?
ಹಾಂ ಸರ್ ನೀವು ಬೇಕಾದ್ರೆ ಮುಂದೆ ಕರೆಸಿ ಸರ್, ಮಾತಾಡೋಣ ಸರ್.
ನೀವು ಜೋಬಲ್ಲಿ ಐದ್ನೂರು ರೂಪಾಯಿ ಇಟ್ಕೊಂಡಿದ್ರೆ ಇಟ್ಕೊಂಡಿಲ್ವಾ ಸರ್? ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ ಸರ್.
ಸರ್ ಬೇಕಾದ್ರೆ ನೀವು ಅಲ್ಲಲ್ಲ ಇವರು ಬೆನಿಡಿಕ್ ಅವ್ರಿಗೂ ಕೇಳಿ ಸರ್, ಅವ್ರಿಗೂ ಹೇಳ್ತೆ ನಾನು.
ಸರ್ ನೀವು ನೋಡಿ ಸಾಹೇಬ್ರೆ, ಪಾಷ ಅವ್ರೆ, ನಾನು ಹೇಳ್ತೀನಿ ನೋಡಿ, ಬೆನೆಡಿಕ್ ಅಲ್ಲ, ನನ್ನ ಹುಟ್ಟಿರೋ ನಮ್ಮ ಅಪ್ಪ ಬಂದು ಹೇಳಿದ್ರು ಕೇಳಲ್ಲ ನಾನು ಈ ವಿಚಾರದಲ್ಲಿ.
ಹಾಂ ಹಾಂ
ಇದನ್ನೊಂದು ತಿಳ್ಕೊಬಿಡಿ.
ನೋಡಿ ಸರ್.
ಕೇಳಿ ಪಾಷ ಅವರೇ, ನೀವು ಐದ್ನೂರು ರೂಪಾಯಿ ಇಸ್ಕೊಂಡು ಜೋಬಲ್ಲಿ ಇಟ್ಕೊಂಡಿದ್ರೆ ಇಟ್ಕೊಂಡಿಲ್ವಾ?
ಸರ್ ಹಾಂ ಸರ್. ಸರ್ ಇವಾಗ ಒಂದು ಕೆಲಸ ಮಾಡಿ ಸರ್, ಅವ್ನಿಗೆ ಮಲ್ಲಿಕಾರ್ಜುನ್ಗೂ ಅಲ್ಲ ಸರ್, ಮಲ್ಲಿಕಾರ್ಜುನ್ ಅವ್ರಿಗೂ ಕರೆಸಿ ಸರ್.
ಸೊ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತಾ ಇಲ್ಲ ಪಾಷ ಅವರೇ. ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಂಗಿದ್ರೆ ನಾನು ಮಾತಾಡ್ತೀನಿ ನಿಮ್ಮ ಹತ್ರ.
ಅಲ್ಲ ಅಲ್ಲಲ್ಲ ಮುಂದೆ ಅಲ್ಲ ಮುಂದೆ ಅವ್ರಿಗೆ ಕರೆಸ್ಬಿಡಿ ಸರ್, ಮಾತಾಡೋಣ. ಅವರು ಸುಮ್ಮನೆ ನಮ್ಮ ಮೇಲೆ ಅಲ್ಲಲ್ಲ ಅವರು ಮಲ್ಲಿಕ ಅಲ್ಲ ಮಲ್ಲಿಕಾರ್ಜುನ್ ಅವರು ಅವ್ರು ಹಾಕಿರೋದಲ್ಲ, ಅದೇ ವಿಡಿಯೋ ನಿಮಗೆ ಕಳಿಸಿದಾರಲ್ಲ ಸರ್.
ಯಾರನ್ನ ಯಾರನ್ನ ಕರೆಸ್ಬೇಕು? ಯಾರು ಮಲ್ಲಿಕಾರ್ಜುನ್ ಯಾರು? ಅವ್ರು ಯಾರು ನನಗೆ ಮಲ್ಲಿಕಾರ್ಜುನ್ ಯಾರು ಕಳ್ಸಿಲ್ಲ, ನನಗೆ ಯಾರು ಗೊತ್ತೇ ಇಲ್ಲ
ಹಾಂ ಅದೇ ಅವರೇ ಇದು ಮಾಡ್ತಾ ಇರೋದು. ಅವ್ರಿಗೆ ಮುಂದೆ ಕರೆಸಿ ಸರ್, ಮಾತಾಡೋಣ.
ಸರ್. ನೋಡಿ, ನಾನು ನ್ಯಾಯ ಪಂಚಾಯತಿ ಮಾಡಕ್ ಬಂದಿಲ್ಲ ಪಾಷ ಅವರೇ.
ದಯವಿಟ್ಟು ರಿಕ್ವೆಸ್ಟು ಸರ್, ಇದೊಂದು ಸರಿ ಹೆಲ್ಪ್ ಮಾಡಿ ಸರ್ ದಯವಿಟ್ಟು
ನಾನು ಏನು ಪ್ರಶ್ನೆ ಕೇಳ್ತೀನಿ, ಸಿಂಪಲ್ ಆಗಿ ಉತ್ತರ ಕೊಡಿ.
ಸರ್. ಅದಕ್ಕೆ ಸರ್ ಈಗ ನಾನು ಒಂದು ನಿಮಿಷ ಇಲ್ಲ ಸರ್, ಇಲ್ಲ ಸರ್, ಇಲ್ಲ, ನಾನು ಅವ್ರಿಗೆ ಕಳಿಸ್ತೀನಿ ಇರಿ ಸರ್.
ನೀವು ಐದ್ನೂರು ರೂಪಾಯಿ ಇಸ್ಕೊಂಡು ಜೋಬಲ್ಲಿ ಇಟ್ಕೊಂಡಿದ್ರೆ ಇಟ್ಕೊಂಡಿಲ್ವಾ? ನೀವು ಐದ್ನೂರು ರೂಪಾಯಿ ಇಟ್ಕೊಂಡಿಲ್ಲ.
ಇಲ್ಲ ಸರ್, ಬೆನಿಡಿಕ್ ಅವ್ರಿಗೆ ಕಳ್ಸೋಣ ಇರಿ ಸರ್, ಅವ್ರ ಮುಂದೆನೇ ಮಲ್ಲಿಕಾರ್ಜುನ್ ಅವ್ರಿಗೆ
ಸೊ ನೀವು ತಿರುಗಿ ಬೆನೆಡಿಕ್ ಅಂತೀರಲ್ರಿ, ನಾನೇನು ಕೇಳ್ತಾ ಇದ್ದೀನಿ?
ಸರ್ ಒಂದು ನಿಮಿಷ ಮಾತಾಡ್ತೀನಿ ಸರ್.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.